ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆ ಪ್ರಕರಣ ಖಂಡಿಸಿ ಕಾರವಾರದಲ್ಲಿ ಜಿಲ್ಲಾ ಬಿಜೆಪಿ ಘಟಕದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಶಾಸಕ ದಿನಕರ ಶೆಟ್ಟಿ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ನೇತೃತ್ವದಲ್ಲಿ ಪ್ರತಿಭಟಿಸಿದ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಸುಮಾರು 2 ಗಂಟೆಗಳ ಕಾಲ ಬಿಸಿಲಿನಲ್ಲಿ ಪ್ರತಿಭಟನೆ ನಡೆಸಿದ್ದು, ಮನವಿ ಪಡೆಯಲು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸ್ಥಳಕ್ಕಾಗಮಿಸದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ಆಕ್ರೋಶಗೊಂಡರು. ಬಳಿಕ ಬ್ಯಾರಿಕೇಡ್ ದಾಟಿ ಜಿಲ್ಲಾಧಿಕಾರಿ ಕಚೇರಿ ಒಳನುಗ್ಗಲು ಯತ್ನಿಸಿದ್ದು, ಈ ವೇಳೆ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಮನವಿ ಸ್ವೀಕರಿಸಲು ಆಗಮಿಸದ ಜಿಲ್ಲಾಧಿಕಾರಿ ನಡೆಯಿಂದ ಬೇಸತ್ತ ಪ್ರತಿಭಟನಾಕಾರರು ಕೊನೆಗೆ ಕರ್ತವ್ಯದಲ್ಲಿದ್ದ ಮಹಿಳಾ ಪೊಲೀಸ್ ಪೇದೆಗೆ ಮನವಿ ಪತ್ರವನ್ನು ನೀಡಿ ನ್ಯಾಯ ಒದಗಿಸುವಂತೆ ಕೇಳಿಕೊಂಡರು. ಈ ವೇಳೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಪ್ರಕರಣದಲ್ಲಿ ನಿರ್ಲಕ್ಷ್ಯದ ಹೇಳಿಕೆ ನೀಡಿರುವ ಗೃಹ ಸಚಿವ ಜಿ ಪರಮೇಶ್ವರ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡುವಂತೆ ಒತ್ತಾಯಿಸಿದರು.
ಧಿಕ್ಕಾರ, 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 ಧಿಕ್ಕಾರ. ಈ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸಿದಂತ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಎನ್.ಎಸ್. ಹೆಗಡೆ ಸರ್ ಅವರೇ, ಇದೆ. ಇವತ್ತು ಹಾಡು ಹಗಲೇ ಒಬ್ಬ ವಿದ್ಯಾರ್ಥಿನಿಯನ್ನ, ನೇಹಾ ಹಿರೇಮಠ ಒಬ್ಬ ವಿದ್ಯಾರ್ಥಿನಿ, ಒಬ್ಬ ಕಾರ್ಪೊರೇಟರ್ ಮಗಳು, ಸಾಮಾನ್ಯ ಅಲ್ಲ, ಸಾಮಾನ್ಯ ಬಡವರ ಮಗಳು ಕೂಡ ಅಲ್ಲ, ಒಬ್ಬ ಕಾರ್ಪೊರೇಟರ್ ಮಗಳು ನೇಹಾ ಹಿರೇಮಠ ಅವರಿಗೆ ಒಬ್ಬ ಮುಸ್ಲಿಂ ಹುಡುಗ ಹಾಡುವಾಗಲೇ ಒಂದು ಬರ್ಬರ ಹತ್ಯೆಯನ್ನು ಮಾಡಿದ್ದಾರೆ. ಇದೆಲ್ಲವನ್ನು ಭಾರತೀಯ ಜನತಾ ಪಾರ್ಟಿಯಾದ ನಾವೆಲ್ಲರೂ ಇದನ್ನು ಖಂಡಿಸ್ತಾ ಇದ್ದೇವೆ, ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ರಾಜ್ಯದಲ್ಲಿದೆ, ಕಣ್ಣಿಂದ ನೋಡಿಯೂ ಕೂಡ ಕಣ್ಣು ಮುಚ್ಚಾಲೆ ಆಟವನ್ನು ಆಡ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಮತ್ತೆ ರಾಜ್ಯದ ನಮ್ಮ ಈ ಒಂದು ಪರಮೇಶ್ವರ್ ಅವರು ಕೂಡ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ನಾವು ಇವತ್ತು ಇದು ಮಾಡ್ತಾ ಇದ್ದೆ, ಆಗ್ರಹ ಮಾಡ್ತಾ ಇದ್ದೇವೆ. ಬಂಧುಗಳೇ, ಒಬ್ಬ ವಿದ್ಯಾರ್ಥಿನಿ, ಪಾಪ ಅವಳಿಗೇನೂ ಗೊತ್ತಿಲ್ಲ. ಕಾಲೇಜಿನಲ್ಲಿ ಬಂದಾಗ ಒಬ್ಬ ಹುಡುಗ ಏಕಾಏಕಿ ಬಂದ್ಕೊಂಡು ಅವಳನ್ನ ಹತ್ಯೆ ಮಾಡ್ತಾ ಇದ್ದಾನೆ. 9 ಸಲ ಚೂರಿಯಿಂದ ಅವಳನ್ನ ಬರ್ಬರ ಹತ್ಯೆ ಮಾಡ್ತಾ ಇದ್ದಾನೆ. ಯಾರು ತಂದೆ ತಾಯಿರ ನೋಡ್ಲಿಕ್ಕೆ ಸಾಧ್ಯ? ಎಷ್ಟು ಕಠಿಣವಾದ ಶಿಕ್ಷೆ ಕೊಡ್ಬೇಕಂದ್ರೆ ಇವತ್ತು ಆ ಕಠಿಣವಾದ ಶಿಕ್ಷೆ ಕೊಡ್ಲಿಕ್ಕೆ ಸರ್ಕಾರ ಹಿಂದೇಟಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ನೀವು ಹಿಂದೇಟಾಗ್ತಾ ಇದ್ದೀರಿ ಮುಖ್ಯಮಂತ್ರಿಗಳೇ? ನೀವು ಯಾವ ಕಾರಣಕ್ಕಾಗಿ ಹಿಂದೇಟಾಗ್ತಾ ಇದ್ದೀರಾ? ಯಾವ ಓಲೈಕೆಗಾಗಿ? ನಿಮ್ಮ ಮತ ಬ್ಯಾಂಕ್ ಸಲುವಾಗಿ ನೀವು ಇದನ್ನ ಖಂಡಿಸದೆ ಬೇರೆ ಒಂದು ಹೆಣ್ಮಕ್ಳಿಗೆ ಈ ತರದಲ್ಲಿ ಹತ್ಯೆ ಮಾಡಿದಂದ್ರೆ ಇವತ್ತು ಯಾರೇ ಧರ್ಮದವರಾಗ್ಲಿ ಈ ಹತ್ಯೆವನ್ನ ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಇದು ಪದೇ ಪದೇ ಎಲ್ಲಿಯೂ ಆಗ್ಬಾರ್ದು. ಮುಂದಿನ ದಿನದಲ್ಲಿ ಒಡ ಹುಟ್ಟಿದ ತಂದೆ ತಾಯಿಗಳಿಗೆ, ಅಣ್ಣ ತಮ್ಮಂದಿರಿಗೆ ಎಷ್ಟು ನೋವಾಗ್ತಾ ಇದೆ ಅಂದ್ರೆ, ನಾವು ಮನೆಯಲ್ಲಿ ಕೂತ್ಕೊಂಡವರು ತಾಯಂದಿರು ಇಲ್ಲಿ ಅಳ್ತಾ ಇದ್ದೇವೆ. ಆ ಹುಡುಗಿಯ ಒಂದು ಆ ಬರ್ಬರ ಹತ್ಯೆಯನ್ನು ನೋಡ್ಕೊಂಡು ನಾವು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ನೀವು ಸುಮ್ಮನೆ ಕೈಯಲ್ಲಿ ಕೈ ಇಟ್ಕೊಂಡು ನಾಟಕ ಮಾಡ್ತಾ ಇದ್ದೀರಾ. ನಮ್ಮ ಪರಮೇಶ್ವರ್ ಸರ್ ಅವರು ಏಕಾಏಕಿ ಕಟ್ಟುಕತೆಗಳನ್ನು ಹೇಳ್ತಾ ಇದ್ದಾರೆ. ನಿಮ್ಗೂ ಮಕ್ಕಳಿದ್ದಾರೆ ಸರ್, ದಯವಿಟ್ಟು ವಿನಂತಿ ಮಾಡ್ಕೊಳ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾನೇ ಒಂದು MLA, ex MLA ಆಗಿ ಇವತ್ತು ಹೇಳ್ತಾ ಇದ್ದೇನೆ, ಎಷ್ಟು ಅನಾಹುತವನ್ನು ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕಣ್ಣಿಂದ ನೋಡಿಯೂ ಕೂಡ ನೋಡದೇ ಇದ್ದಂಗೆ ಮಾಡ್ತಾ ಇದ್ದೀರಾ. ಹನುಮಂತ ಚಾಳಿಸ ಹೇಳಿದ್ರೆ ನೀವೆಲ್ಲ ಹಿಂದೂಗಳು, ನಿಮ್ಗೆ ಅದು ನೋವಾಗುವುದಿಲ್ವೇ? ಅಂಗಡಿಯಲ್ಲಿ ಹೋಗ್ಕೊಂಡು ಹನುಮಂತ ಚಾಳಿಸ ಹೇಳ್ದವ್ರ ಮೇಲೆ ಹಲ್ಲೆ ಮಾಡ್ತೀರಾ.
Canara Plus News, Karwar.